ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಜ್ರದಂಷ್ಟ್ರನು ಸೇನಾ ಸಹಿತನಾಗಿ ಯುದ್ಧಕ್ಕೆ ಹೊರಟದು, ವಾನರ ರಾಕ್ಷಸರ ಯುದ್ಧ, ವಜ್ರದಂಷ್ಟ್ರನು ವಾನರರನ್ನು ಅಂಗದನು ರಾಕ್ಷಸರನ್ನು ಸಂಹರಿಸಿದುದು ಎಂಬ 53ನೆಯ ಸರ್ಗಕ್ಕೆ ಸ್ವಾಗತ. ಧೂಮ್ರಾಕ್ಷಂ ನಿಹತಂ ಶ್ರುತ್ವಾ ರಾವಣೋ ರಾಕ್ಷಸೇಶ್ವರಃ ಕ್ರೋಧೇನ ಮಹತಾ ವಿಷ್ಟೋ ನಿಶ್ವಸನ್ನುರಗೋ ಯಥಾ. ರಾಕ್ಷಸೇಶ್ವರನಾದ ರಾವಣನು ಧೂಮ್ರಾಕ್ಷನು ಹತನಾದನೆಂಬ ವಾರ್ತೆಯನ್ನು ಕೇಳಿ ಅತಿ ಕ್ರುದ್ಧನಾದನು. ಸರ್ಪದಂತೆಯೇ ದೀರ್ಘವಾಗಿ ಬಿಸಿ ಬಿಸಿಯಾದ ನಿಟ್ಟುಸಿರು ಬಿಡುತ್ತಾ ಕ್ರೋಧದಿಂದ ತಲ್ಲಣಗೊಂಡ ಮನಸ್ಸಿನಿಂದ ಕೂಡಿದ್ದ ರಾವಣನು ಕ್ರೂರನಾದ ಮಹಾಬಲನಾದ ವಜ್ರದಂಷ್ಟ್ರನಿಗೆ ಹೇಳಿದನು, ವಜ್ರದಂಷ್ಟ್ರ, ರಾಕ್ಷಸ ಸೈನಿಕರೊಡನೆ ನೀನು ಈಗಲೇ ಯುದ್ಧಕ್ಕೆ ಹೊರಡು. ದಶರಥನ ಮಗನಾದ ರಾಮನನ್ನು, ಸುಗ್ರೀವನನ್ನು, ವಾನರ ಸೈನಿಕರನ್ನು ಸಂಹರಿಸು. ಮಾಯಾವಿಯಾದ ವಜ್ರದಂಷ್ಟ್ರನು ರಾಜನಿಗೆ ಹಾಗೆಯೇ ಆಗಲೆಂದು ಹೇಳಿ ಅತ್ಯಂತ ಶೀಘ್ರವಾಗಿ ದೊಡ್ಡದಾದ ರಾಕ್ಷಸ ಸೈನ್ಯದೊಡನೆ ಯುದ್ಧಕ್ಕೆ ಹೊರಟನು. ಶತ್ರುವಿನ ಸಂಹಾರದಲ್ಲಿಯೇ ಏಕಾಗ್ರವಾದ ಬುದ್ಧಿಯಿಂದ ಕೂಡಿದ್ದ ವಜ್ರದಂಷ್ಟ್ರನು ಆನೆ ಕುದುರೆಗಳಿಂದಲೂ ಕತ್ತೆ ಒಂಟೆಗಳಿಂದಲೂ ಪರಿವೃತನಾಗಿದ್ದನು. ಪತಾಕೆಗಳನ್ನು, ಚಿತ್ರಿತವಾದ ಧ್ವಜಗಳನ್ನು ಹೊಂದಿದ್ದ ಅನೇಕ ರಾಕ್ಷಸ ರಥಯೋಧರಿಂದ ಕೂಡಿ ಶೋಭಾಯಮಾನವಾಗಿ ಕಾಣುತ್ತಿದ್ದನು. ವಿಚಿತ್ರವಾದ ಭುಜಬಂದಿಗಳಿಂದಲೂ ಕಿರೀಟದಿಂದಲೂ ಸಮಲಂಕೃತನಾಗಿದ್ದನು. ಕವಚವನ್ನು ಧರಿಸಿ ಧನುಷ್ಪಾಣಿಯಾಗಿ ಶೀಘ್ರವಾಗಿಯೇ ನಗರದಿಂದ ಹೊರಟನು. ಸೇನಾಪತಿಯಾದ ವಜ್ರದಂಷ್ಟ್ರನು ಧ್ವಜ ಪತಾಕೆಗಳಿಂದ ಸಮಲಂಕೃತವಾಗಿದ್ದ, ಪುಟಕ್ಕೆ ಹಾಕಿದ ಚಿನ್ನದ ಆಭರಣಗಳಿಂದ ಭೂಷಿತವಾಗಿದ್ದ, ದೇದೀಪ್ಯಮಾನವಾಗಿ ಬೆಳಗುತ್ತಿದ್ದ ರಥವನ್ನು ಪ್ರದಕ್ಷಿಣೆ ಮಾಡಿ ಹತ್ತಿದನು. ಆ ರಥವು ವೃಷ್ಟಿಗಳಿಂದಲೂ ವಿಚಿತ್ರವಾದ ತೋಮರಗಳಿಂದಲೂ ಸುಂದರವಾದ ಮುಸಲಾಯುಧಗಳಿಂದಲೂ ಬಿಂದಿಪಾಲಗಳಿಂದಲೂ ಧನುಸ್ಸುಗಳಿಂದಲೂ ಶಕ್ತ್ಯಾಯುಧಗಳಿಂದಲೂ ಪಟ್ಟಿಶಗಳಿಂದಲೂ ಖಡ್ಗಗಳಿಂದಲೂ ಗದಾ ಚಕ್ರಗಳಿಂದಲೂ ನಿಶಿತವಾದ ಗಂಡು ಗೊಡಲಿಗಳಿಂದಲೂ ತುಂಬಿದ್ದಿತು. ವಿಧ ವಿಧವಾದ ಶಸ್ತ್ರಗಳನ್ನು ಕೈಗಳಲ್ಲಿ ಹಿಡಿದಿದ್ದ ಪದಾತಿ ಸೈನಿಕರು ರಥವನ್ನು ಅನುಸರಿಸಿ ಹೊರಟರು. ಆ ರಾಕ್ಷಸ ಶ್ರೇಷ್ಠರು ವಿಚಿತ್ರವಾಗಿ ಥಳಥಳಿಸುತ್ತಿದ್ದ ಬಟ್ಟೆಗಳನ್ನುಟ್ಟಿದ್ದರು. ಗಜ ಸೈನ್ಯದಲ್ಲಿದ್ದ ಮದಿಸಿದ ಆನೆಗಳು ಸಂಚರಿಸುವ ಪರ್ವತಗಳಂತೆಯೇ ಕಾಣುತ್ತಿದ್ದವು. ಯುದ್ಧ ಕುಶಲರಾಗಿದ್ದ ತೋಮರಾಂಕುಶಗಳನ್ನು ಕೈಗಳಲ್ಲಿ ಹಿಡಿದಿದ್ದ ಮಾವಟಿಗರು ಆನೆಗಳ ಮೇಲೆ ಕುಳಿತು ಹೋಗುತ್ತಿದ್ದರು. ಒಳ್ಳೆಯ ಲಕ್ಷಣಗಳಿಂದ ಯುಕ್ತವಾಗಿದ್ದ ಕುದುರೆಗಳ ಮೇಲೆ ಮಹಾಬಲಿಷ್ಠರಾದ ಶೂರ ರಾಕ್ಷಸರು ಕುಳಿತು ಹೋಗುತ್ತಿದ್ದರು. ಶತ್ರುಗಳೊಡನೆ ಯುದ್ಧ ಮಾಡುವ ಸಲುವಾಗಿ ಹೊರಟಿದ್ದ ಆ ರಾಕ್ಷಸ ಸೈನಿಕರು ವರ್ಷಾಕಾಲದಲ್ಲಿ ಮಿಂಚುಗಳಿಂದ ಕೂಡಿರುವ ಗರ್ಜಿಸುವ ಮೇಘಗಳಂತೆಯೇ ಕಾಣುತ್ತಿದ್ದರು. ವಜ್ರದಂಷ್ಟ್ರ ಪ್ರಮುಖರಾದ ರಾಕ್ಷಸರು ಅಂಗದನು ಆಕ್ರಮಿಸಿದ್ದ ದಕ್ಷಿಣದ ಹೆಬ್ಬಾಗಿಲಿನ ಮೂಲಕವಾಗಿ ಹೊರಟರು. ಅವರು ಲಂಕಾ ಪಟ್ಟಣದಿಂದ ಹೊರಹೊರಡುತ್ತಿದ್ದಂತೆಯೇ ಅಶುಭ ಸೂಚನೆಗಳು ಕಾಣತೊಡಗಿದವು. ಆ ಸಮಯದಲ್ಲಿ ಮೇಘಗಳಿಲ್ಲದ ಆಕಾಶದಿಂದ ದುಸ್ಸಹವಾದ ಉಲ್ಕೆಗಳು ಬೀಳತೊಡಗಿದವು. ಭಯಂಕರವಾದ ಗುಳ್ಳೆ ನರಿಗಳು ಅಗ್ನಿಯ ಜ್ವಾಲೆಗಳನ್ನು ಕಾರುತ್ತಾ ಕೆಟ್ಟದಾದ ಧ್ವನಿಯಲ್ಲಿ ಕೂಗಿಕೊಳ್ಳುತ್ತಿದ್ದವು. ಘೋರವಾದ ಮೃಗಪಕ್ಷಿಗಳು ರಾಕ್ಷಸರ ನಿಧನವಾಗುವುದೆಂಬುದನ್ನು ಧ್ವನಿಗಳ ಮೂಲಕವಾಗಿ ಸೂಚಿಸುತ್ತಿದ್ದವು. ಯುದ್ಧಕ್ಕಾಗಿ ನಿರ್ಗಮಿಸುತ್ತಿದ್ದ ರಾಕ್ಷಸ ಯೋಧರು ಇದ್ದಕ್ಕಿದ್ದಂತೆಯೇ ಜಾರಿ ಕೆಳಕ್ಕೆ ಬೀಳುತ್ತಿದ್ದರು. ಅದರಿಂದ ಅವರಿಗೆ ಅತಿ ದಾರುಣವಾದ ಅವಸ್ಥೆಯುಂಟಾಗಿತು. ಮಹಾಬಲನಾದ ರಣೋತ್ಸಾಹಿಯಾದ ತೇಜಸ್ವಿಯಾದ ವಜ್ರದಂಷ್ಟ್ರನು ಅಂತಹ ಉತ್ಪಾತಗಳನ್ನು ನೋಡಿದರೂ ಯಾವುದನ್ನು ಲೆಕ್ಕಿಸದೆ ಧೈರ್ಯವನ್ನೇ ಆಶ್ರಯಿಸಿ ಯುದ್ಧಕ್ಕೆ ಹೊರಟನು. ತೀವ್ರಗತಿಯಿಂದ ಯುದ್ಧಕ್ಕೆ ಬರುತ್ತಿದ್ದ ವಜ್ರದಂಷ್ಟ್ರ ಪ್ರಮುಖರಾದ ರಾಕ್ಷಸರನ್ನು ನೋಡಿ ವಿಜಯಿಗಳಾಗಿ ಸುಶೋಭಿಸುತ್ತಿದ್ದ ವಾನರರು 10 ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಸುವಂತೆ ಗಟ್ಟಿಯಾಗಿ ಸಿಂಹನಾದಗಳನ್ನು ಮಾಡಿದರು. ಅನಂತರ ಭಯಂಕರವಾಗಿ ಕಾಣುತ್ತಿದ್ದ ಘೋರ ರೂಪರಾದ ವಾನರರಿಗೂ ರಾಕ್ಷಸರಿಗೂ ತುಮುಲ ಯುದ್ಧವು ಪ್ರಾರಂಭವಾಯಿತು. ಪರಸ್ಪರವಾಗಿ ಇಬ್ಬರು ತಮ್ಮ ಎದುರಾಳಿಗಳನ್ನು ಸಂಹರಿಸಬೇಕೆಂಬ ಆಕಾಂಕ್ಷೆಯುಳ್ಳವರಾಗಿದ್ದರು. ಧೈರ್ಯೋತ್ಸಾಹಗಳಿಂದ ವಾನರ ರಾಕ್ಷಸರು ಮುನ್ನುಗ್ಗಿ ಹೋಗುತ್ತಿದ್ದರು. ಮರುಕ್ಷಣದಲ್ಲಿಯೇ ಅವರಲ್ಲಿ ಅನೇಕರು ಭಿನ್ನ ದೇಹರಾಗಿ ಶಿರಸ್ಸನ್ನು ಕಳೆದುಕೊಂಡು ರಕ್ತದಿಂದ ನೆನೆಸಲ್ಪಟ್ಟವರಾಗಿ ನೆಲದ ಮೇಲೆ ಬೀಳುತ್ತಿದ್ದರು. ಯುದ್ಧದಲ್ಲಿ ಎಂದೂ ಹಿಂದಿರುಗದಿದ್ದ ಪರಿಘಾಯುಧ ಸದೃಶವಾದ ತೋಳುಗಳನ್ನು ಹೊಂದಿದ್ದ ಶೂರರಾದ ಕೆಲವು ರಾಕ್ಷಸ ಯೋಧರು ವಾನರ ಸೈನಿಕರನ್ನೆದುರಿಸಿ ವಿಧ ವಿಧವಾದ ಅಸ್ತ್ರಶಸ್ತ್ರಗಳನ್ನು ಅವರ ಮೇಲೆ ಪ್ರಯೋಗಿಸುತ್ತಿದ್ದರು. ಇದಕ್ಕೆ ಪ್ರತಿಯಾಗಿ ವಾನರ ಸೈನಿಕರು ವೃಕ್ಷಗಳಿಂದಲೂ ಬಂಡೆಗಳಿಂದಲೂ ರಾಕ್ಷಸರನ್ನು ಪ್ರಹರಿಸುತ್ತಿದ್ದರು. ಆ ರಣರಂಗದಲ್ಲಿ ರಾಕ್ಷಸ ವಾನರ ಸೈನಿಕರು ಪರಸ್ಪರವಾಗಿ ರಭಸದಿಂದ ಪ್ರಯೋಗಿಸುತ್ತಿದ್ದ ವೃಕ್ಷ ಶಿಲೆಗಳ ಮತ್ತು ಶಸ್ತ್ರಗಳ ಮಹಾ ನಿನಾದವು ಕೇಳಿಬರುತ್ತಿದ್ದಿತು. ಆ ಶಬ್ದವು ಅತ್ಯಂತ ಘೋರವಾಗಿದ್ದು ಹೃದಯ ಭೇದಕವಾಗಿದ್ದಿತು. ರಥಚಕ್ರಗಳ ಗಡಗಡ ಶಬ್ದಗಳು, ಧನುಸ್ಸುಗಳ ಭಯಂಕರವಾದ ಟೇಂಕಾರ ಶಬ್ದಗಳು, ಶಂಖ ಭೇರಿ ಮೃದಂಗಾದಿ ರಣವಾದ್ಯಗಳ ಶಬ್ದಗಳು ಒಂದನ್ನೊಂದು ಸೇರಿಕೊಂಡು ಅತ್ಯಂತ ಭಯಂಕರ ಶಬ್ದವಾಗಿ ಕೇಳಿಬರುತ್ತಿದ್ದವು. ಕೆಲವು ರಾಕ್ಷಸರು ಅಸ್ತ್ರಗಳನ್ನು ತ್ಯಜಿಸಿ ವಾನರರೊಡನೆ ಬಾಹುಯುದ್ಧವನ್ನೇ ಮಾಡುತ್ತಿದ್ದರು. ಯುದ್ಧ ದುರ್ಮದರಾದ ವಾನರರು ಕೆಲವು ರಾಕ್ಷಸರನ್ನು ಅಂಗೈಗಳಿಂದಲೇ ಪ್ರಹರಿಸಿ ಸಂಹರಿಸುತ್ತಿದ್ದರು. ಕಾಲುಗಳಿಂದ ಒದೆದು ಸಂಹರಿಸುತ್ತಿದ್ದರು. ಮುಷ್ಟಿಗಳಿಂದಲೂ ವೃಕ್ಷಗಳಿಂದಲೂ ಮೊಣಕಾಲುಗಳಿಂದಲೂ ಪ್ರಹರಿಸಿ ಸಂಹರಿಸುತ್ತಿದ್ದರು. ಇಂತಹ ಪ್ರಹಾರಗಳಿಂದ ಹಲವಾರು ರಾಕ್ಷಸರ ದೇಹಗಳು ಭಗ್ನವಾಗಿ ಹೋದವು. ಕೆಲವು ರಾಕ್ಷಸರು ಬಂಡೆಗಳಿಂದಲೇ ಅರೆಯಲ್ಪಟ್ಟರು. ಹೀಗೆ ರಾಕ್ಷಸರ ಸಂಹಾರ ಕಾರ್ಯವು ಸತತವಾಗಿ ಸಾಗುತ್ತಿದ್ದಿತು. ಇತ್ತಲಾಗಿ ವಜ್ರದಂಷ್ಟ್ರನು ತೀಕ್ಷ್ಣವಾದ ಬಾಣಗಳಿಂದ ವಾನರರನ್ನು ಭಯಪಡಿಸುತ್ತಾ ಲೋಕ ಸಂಹಾರಕ್ಕಾಗಿ ಸರ್ವತ್ರ ಸಂಚರಿಸುವ ಪಾಶಹಸ್ತನಾದ ಯಮನಂತೆ ರಣಭೂಮಿಯಲ್ಲಿ ಸಂಚರಿಸುತ್ತಿದ್ದನು. ಬಲಿಷ್ಠರಾಗಿದ್ದ, ಅಸ್ತ್ರವಿದ್ಯೆಯಲ್ಲಿ ಪರಿಣತರಾಗಿದ್ದ, ನಾನಾ ವಿಧವಾದ ಆಯುಧಗಳನ್ನು ಹೊಂದಿದ್ದ, ಕ್ರೋಧಾಭಿಭೂತರಾಗಿದ್ದ ರಾಕ್ಷಸರು ವಾನರ ಸೈನಿಕರನ್ನು ಸತತವಾಗಿ ಸಂಹರಿಸುತ್ತಿದ್ದರು.
ಪ್ರಳಯ ಕಾಲದಲ್ಲಿ ಸಂವರ್ತಕಾಗ್ನಿಯು ಪ್ರಾಣಿಗಳನ್ನು ಸಂಹರಿಸುವಂತೆ ಇಮ್ಮಡಿಯಾದ ಕೋಪದಿಂದ ಕೂಡಿದ್ದ ಧೈರ್ಯಶಾಲಿಯಾದ ಅಂಗದನು ಆ ಎಲ್ಲ ರಾಕ್ಷಸರನ್ನು ಸಂಹರಿಸತೊಡಗಿದನು. ಇಂದ್ರ ಸದೃಶ ಪರಾಕ್ರಮಿಯಾದ ವೀರನಾದ ಕ್ರೋಧದಿಂದ ಕೆಂಗಣ್ಣನಾಗಿದ್ದ ಅಂಗದನು ವೃಕ್ಷಗಳನ್ನೆತ್ತಿಕೊಂಡು ಸಿಂಹವು ಕ್ಷುದ್ರ ಮೃಗಗಳನ್ನು ಸಂಹರಿಸುವಂತೆ ಬಡಿದು ಬಡಿದು ಆ ಎಲ್ಲರನ್ನು ಯಮಾಲಯಕ್ಕೆ ಕಳುಹಿಸಿದನು. ಅಂಗದನಿಂದ ಹತರಾದ ಭಯಂಕರ ವೀರ್ಯರಾದ ಆ ಎಲ್ಲ ರಾಕ್ಷಸರು ತಲೆಗಳನ್ನು ಕಳೆದುಕೊಂಡು ಬುಡ ಕತ್ತರಿಸಿದ ವೃಕ್ಷಗಳು ಕೆಳಕ್ಕೆ ಬೀಳುವಂತೆ ಭೂಮಿಯಲ್ಲಿ ಬಿದ್ದರು. ಆ ಸಮಯದಲ್ಲಿ ಮುರಿದು ಹೋದ ರಥಗಳಿಂದಲೂ ಚಿತ್ರ ವಿಚಿತ್ರವಾದ ಧ್ವಜಗಳಿಂದಲೂ ಸತ್ತು ಬಿದ್ದಿದ್ದ ಕುದುರೆಗಳಿಂದಲೂ ವಾನರ ರಾಕ್ಷಸರಿಂದಲೂ ಮತ್ತು ರಕ್ತ ಪ್ರವಾಹದಿಂದಲೂ ವ್ಯಾಪ್ತವಾಗಿದ್ದ ಆ ರಣಾಂಗಣವು ಅತ್ಯಂತ ಭಯಂಕರವಾಗಿ ಕಾಣುತ್ತಿದ್ದಿತು. ಯೋಧರ ಹಾರ ಕೇಯೂರ ವಸ್ತ್ರಗಳಿಂದಲೂ ಶಸ್ತ್ರಗಳಿಂದಲೂ ಸಮಲಂಕೃತವಾಗಿದ್ದ ಆ ರಣಭೂಮಿಯು ಶರತ್ಕಾಲದ ರಾತ್ರಿಯಂತೆ ಸುಮನೋಹರವಾಗಿ ಕಾಣುತ್ತಿದ್ದಿತು. ವಾಯುವೇಗದಿಂದ ಮೇಘವು ಕಂಪಿಸುವಂತೆ ಅಂಗದನ ಪ್ರಹಾರ ವೇಗದಿಂದಾಗಿ ಆ ಮಹಾರಾಕ್ಷಸ ಸೈನ್ಯವು ನಡುಗಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 53ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.